ಭಾರತ ದೇಶದಲ್ಲಿರತಕ್ಕಂಥ ಆತ್ಮೀಯ ನಾಡಿನ ಜನತೆಗೆ ಜೈ ಕಿಸಾನ್ ಜೈ ಭಾರತ್ ಎನ್ನುತ್ತಾ ನನ್ನ ಒಂದಿಷ್ಟು ಅನಿಸಿಕೆಗಳ ಮುಖಾಂತರ ಭಾರತ ದೇಶದ ಎಲ್ಲ ಜನರೊಂದಿಗೆ ಸ್ವಾಭಾವಿಕವಾಗಿರತಕ್ಕಂಥ ಒಂದಿಷ್ಟು ಅನಿಸಿಕೆಗಳನ್ನು ಹೇಳುವುದರ ಮುಖಾಂತರ ನಮ್ಮ ದೇಶವನ್ನು ಕಾಪಾಡೋಣ. ಜೈ ಭಾರತ ಎನ್ನುತ್ತಾ ಭಾರತದ ಭೂಭಾಗದಿಂದ ಬೇರ್ಪಟ್ಟಿರ್ತಕ್ಕಂಥ ಪಾಕಿಸ್ತಾನದಿಂದ ಕ್ಷಣದಿಂದಲೇ ಆ ದೇಶವನ್ನ ನಮ್ಮ ದೇಶದ ವಿರುದ್ಧವಾಗಿ ಕತ್ತೆಯನ್ನು ಮಸೆಯುವುದರೊಂದಿಗೆ ಕೆಲವೊಂದಿಷ್ಟು ಕುತಂತ್ರಗಳ ಮುಖಾಂತರ ನಮ್ಮ ದೇಶದ ಘನತೆ, ಗೌರವ, ಸ್ವಾಭಿಮಾನ, ಅಖಂಡತೆ ಹಾಗೂ ಜಾತ್ಯತೀತತೆ, ಸಾಮರಸ್ಯ, ಸಹಬಾಳ್ವೆ ಹಾಗೂ ಆರ್ಥಿಕತೆಗಳೊಂದಿಗೆ ಕುಂದುಟ್ಟಿಕೊಂಡು ಮಾಡುವಂಥ ಕೆಲಸ ಎಲ್ಲರಿಗೂ ತಿಳಿದಿರತಕ್ಕಂಥ ಒಂದು ಸಂಗತಿ ಆಗಿರುವಂಥದ್ದು. ಅದರ ಜೊತೆಗೆ ಅಮಾಯಕರ ಜೀವಹಾನಿಯನ್ನ ಮಾಡುವಂಥ ಕೆಲಸವನ್ನ ನಿರಂತರವಾಗಿ ನಡೆಸುವಂತ ಬಂದಿದ್ವಿ. ಈಗಾಗಲೇ ಪಾಕಿಸ್ತಾನ ಜೊತೆಗೆ ಭಾರತದಲ್ಲಿರತಕ್ಕಂಥ ದ್ವೇಷ ಅಸೂಹೆಗಳು, ಪಾಕಿಸ್ತಾನದ ಪಾಪಿ ಪೀಠಗಳಾಗಿರ್ತಕ್ಕಂಥ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿ ಸೃಷ್ಟಿಸಿರತಕ್ಕಂಥ ಅನಾಹುತಗಳು ಅಷ್ಟೇ ಅಲ್ಲದೆ ಮನುಷ್ಯರೇ ಎಂಬಂತ ಕನಿಷ್ಠ ಬೆಲೆಯೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಮಾನವೀಯತೆಯ ಗಂಧಗಾಳಿ ತಿಳಿದಿಲ್ಲದಂಥ ಕಿರಾತಕರು ಧರ್ಮದ ಹೆಸರಿನಲ್ಲಿ ನಡೆದಿರತಕ್ಕಂಥ ಹೇಯ ಕೃತ್ಯಗಳಿಗೆ ಲೆಕ್ಕನೇ ಇಲ್ಲ. ಅದು ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಭಾರತದ ವಿರುದ್ಧ ಪಾಕಿಸ್ತಾನ ದ್ವೇಷ ಮಾಡುವಂಥದ್ದು. ಆದರೆ ಕೆಲವು ದಶಕಗಳ ಹಿಂದೆ ಉಗ್ರಗಾಮಿಗಳ ದುಷ್ಟತೆಗಳು ಆಗಿನ ಸರ್ಕಾರಗಳು ಇವರ ವಿರುದ್ಧವಾಗಿ ಪರಿಣಾಮ ಕ್ರಮಗಳನ್ನ ತೆಗೆದುಕೊಂಡಿರಲಿಲ್ಲ. ನಮ್ಮ ದೇಶದ ಆತ್ಮ ಎನಿಸಿಕೊಂಡಿರ್ತಕ್ಕಂಥ ಪಾರ್ಲಿಮೆಂಟ್ ಮೇಲೆ ದಾಳಿಯಾದಾಗ ನಾವು ಆ ಒಂದು ಸಂದರ್ಭದಲ್ಲಿ ಕ್ರಮವನ್ನ ಎಚ್ಚೆತ್ತುಕೋಬೇಕಾಗಿತ್ತು. ಆದ್ರೂ ಕೂಡ ನಮ್ಮ ದೇಶದಲ್ಲಿ ಇವೆಲ್ಲವೂ ಕೂಡ ಕಂಡು ಕಾಣದಂತೆ ಸುಮ್ ಸುಮ್ಮನೆ ಪಾಕಿಸ್ತಾನದ ಕಿತಾಪತಿಗಳು ಹೆಚ್ಚಿಸಲಿಕ್ಕೆ ಕಾರಣವಾಯಿತು. ಆದರೆ ಸ್ವಾತಂತ್ರ್ಯದ ನಂತರ ನಾವು ನಿರಂತರವಾಗಿ ಅವರು ನಮ್ಮನ್ನು ಅಪ್ಪಿಕೊಳ್ಳದೆ ದೂರ ಸರಿಯುವಂಥದ್ದು ಅವರ ಪರಮಾವಧಿ ಆಗಿರುವ ಆಗಿರುವಂಥದ್ದು. ಆದರೆ ಅತೃಪ್ತ ಆತ್ಮಕ್ಕೆ ಸಾಕ್ಷಿಯಾಗಿರುವಂಥದ್ದು. ಇತ್ತೀಚಿನ ವರ್ಷಗಳಲ್ಲಿ ಅವರನ್ನು ಸರಿಯಾದ ಜಾಗದಲ್ಲಿ ಇಡಲಾಗಿರುವಂಥದ್ದು. ಮತ್ತೆ ಅವರ ದಾಳಿ ಸಾಕಷ್ಟು ಪ್ರಮಾಣದಲ್ಲಿ ನಿಯಂತ್ರಿಸಲಾಗ್ತಿತ್ತು. ಚಾಣಾಕ್ಷ ರಾಜತಾಂತ್ರಿಕತೆಯ ಮುಖಾಂತರ ಇಡೀ ಜಗತ್ತಿನಲ್ಲಿ ಮುಂದೆ ಅವರನ್ನ ಏಕಾಂಗಿಯಾಗಿ ಮಾಡಲಾಗ್ತದ. ಈಗ ಪಹಲ್ಗಾಮ್ನಲ್ಲಿ ಹಿಂದೂಗಳ ಮೇಲೆ ನಡೆದಿರತಕ್ಕಂಥ ದಾಳಿ ಅತ್ಯಂತ ಹೇಯ ಕೃತ್ಯ ಆಗಿರುವಂಥದ್ದು. ಮನುಷ್ಯ ಅನಿಸ್ಕೊಂಡಂತ ಯಾವನೇ ಒಬ್ಬ ಇಂಥ ನೀಚ ಕೃತ್ಯವನ್ನ ಮಾಡಲಾರ್ದಂತ ಕಾರಣವಾಗಿರುವಂಥದ್ದು. ಇಂಥ ನೀಚ ದೃಷ್ಟಕ್ಕೆ ಕಾರಣವಾಗ್ತದ ಎನ್ನುವುದಕ್ಕೆ ಕೆಲವೊಂದಿಷ್ಟು ನಾಯಕರ ದುರಾಡಳಿತದ ಸಲುವಾಗಿ ಪಾಕಿಗೆ ಅಕ್ರಮಿತ ಕಾಶ್ಮೀರವನ್ನ ನಾವು ಕೊಡಬೇಕಾಯಿತು. ಇಲ್ಲಿವರೆಗೂ ಅದನ್ನ ಮತ್ತೆ ಪಡೆಯಲಿಕ್ಕೆ ಪ್ರಯತ್ನವಾಗಲಿ ನಮ್ಮ ನಾಯಕರಿಗೆ ಕಂಡು ಬಾರದೇ ಇರುವಂಥದ್ದು ಒಂದು ಆಶ್ಚರ್ಯದ ಸಂಗತಿ ಆಗಿರುವಂಥದ್ದು. ಆದ್ರೆ ಸುಮ್ಮನೆ ಪೇಪರ್ ಹುಲಿಯಾಗಿರ್ತಕ್ಕಂಥ ದೇಶವನ್ನ ಜುಟ್ಟು ಹಿಡಿದು ಬಗ್ಗಿಸಿ ನಮ್ಮ ಭಾಗವನ್ನ ಮತ್ತೆ ವಾಪಸ್ಸು ಕಿತ್ತಿಕೊಳ್ಳಲು ಸಾಧ್ಯವಾಗದೇ ಇರುವಂಥದ್ದು ಸಮಸ್ತ ಭಾರತೀಯರೆಲ್ಲರಿಗೂ ಅವಮಾನಕರ ಆಗಿರ್ತದ. ಈಗ ಭೂಭಾಗದಲ್ಲಿರ್ತಕ್ಕಂಥ ಪಾಕಿನ ಒಂದು ಅಕ್ರಮಿತ ಕಾಶ್ಮೀರವನ್ನ ಪಾಕಿಸ್ತಾನದಿಂದ ಮತ್ತೊಮ್ಮೆ ವಶಪಡಿಸಿಕೊಳ್ಳಲಿಕ್ಕೆ, ಜೊತೆಗೆ ಪಾಕಿಸ್ತಾನದ ಭೂಭಾಗವನ್ನ ಆಕ್ರಮಿಸಿ ಭಾರತ ಆಕ್ರಮಿತ ಪಾಕ್ ಎನಿಸಿಕೊಂಡಾಗ ನಮಗೆಲ್ಲರಿಗೂ ಆತ್ಮಾಭಿಮಾನವನ್ನ ಮಾಡಲಾಗ್ತದ. ಈ ಒಂದು ನಿಟ್ಟಿನಲ್ಲಿ ಭಾರತದ ಸೈನ್ಯಕ್ಕೆ ಹಾಗೂ ಸರ್ಕಾರಕ್ಕೆ ಎಲ್ಲಾ ರಾಜ್ಯ ಸರ್ಕಾರಗಳು ದೇಶದ ಎಲ್ಲಾ ವಾಸಿಗಳ ಸಹಕಾರ ನೀಡುವಲ್ಲಿ ಬಲಪಡಿಸುವುದರ ಮುಖಾಂತರ ನಮ್ಮ ದೇಶದ ಎಲ್ಲ ಪಕ್ಷದ ನಾಯಕರು ಒಟ್ಟಾಗಿ ಸೇರಿಕೊಂಡು ಸೈನಿಕರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಒಂದು ನೂರ ನಲವತ್ತು ಕೋಟಿ ಜನರು ನಿಮ್ಮ ಜೊತೆಗೆ ಇದ್ದೇವೆ ಎಂದು ಸಾರಬೇಕಾಗ್ತದ. ಈಗಾಗಲೇ ನಮ್ಮ ಮುಂದೆ ಒಂದು ಪ್ರಶ್ನೆಯನ್ನ ಎದುರಾಗ್ತದ. ಏನೆಂದ್ರೆ ಇದು ಕೇವಲ ಸೈನಿಕರು ಮಾಡುವಂತ ಕೆಲಸ ಎಂದು ಸಹಜವಾಗಿ ಹೇಳಬೇಕಾಗ್ತದ. ಆದ್ರೆ ದೇಶದ ಪ್ರಜೆಗಳಾಗಿರ್ತಕ್ಕಂಥ ನಾವೆಲ್ಲರೂ ನಮ್ಮ ದೇಶದ ಬಗ್ಗೆ.
ಏನೇನು ಇಲ್ಲ ಅಂತ ಒಬ್ಬೊಬ್ಬರಾದರೂ ಹೇಳಿ ನೋಡೋಣ. ಖಂಡಿತವಾಗಿ ಜವಾಬ್ದಾರಿತನವನ್ನ ವಹಿಸ್ಕೋಬೇಕಾಗ್ತದ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡಿ ಒಂದಿಷ್ಟು ಜವಾಬ್ದಾರಿತನಗಳನ್ನ ಹೊರಬೇಕಾಗ್ತದ. ಆದ್ರೆ ಎಲ್ಲ ನಮ್ಮ ಸೈನಿಕರಿಗೆ ಧೈರ್ಯವನ್ನ ತುಂಬುವುದರ ಮುಖಾಂತರ ಅತ್ಯಾಧುನಿಕ ಉಪಕರಣಗಳನ್ನ ಅವರ ಕೈಯಲ್ಲಿರುವಂತೆ ಸುಸಜ್ಜಿತವಾಗಿರತಕ್ಕಂಥ ಸಲಕರಣೆಗಳನ್ನ ಸೈನ್ಯದ ಕೈವಶವಾಗುವಂತೆ ಮಾಡಬೇಕಾಗಿರುವಂತದ್ದು. ಆದ್ರೆ ನಾವೆಲ್ಲರೂ ಸೈನಿಕರ ಜೊತೆಗೆ ನಿಂತು ಹೋರಾಡಲಿಕ್ಕೆ ಸಾಧ್ಯವಿಲ್ಲ. ಸೈನಿಕರಿಗೆ ಬೇಕಾಗಿರತಕ್ಕಂಥ ಆಯುಧಗಳನ್ನ ಇತರೆ ಸಲಕರಣೆಗಳೊಂದಿಗೆ ಇನ್ನೊಂದಿಷ್ಟು ದೊರಕಬೇಕಾಗಿ ನಾವೆಲ್ಲರೂ ಕೂಡಿ ಒಂದು ಅಳಿಲು ಸೇವೆಯನ್ನ ಮಾಡಬೇಕಾಗ್ತದ. ಹಾಗಾಗಿ ಕೇಂದ್ರದ ಹಣಕಾಸು ಇಲಾಖೆ ಹಾಗೂ ರಕ್ಷಣಾ ಇಲಾಖೆಗಳು ಪ್ರತ್ಯೇಕವಾಗಿ ಖಾತೆಯೊಂದನ್ನ ಆ ಒಂದು ಯುದ್ಧದ ಖರ್ಚಿನ ಸಲುವಾಗಿ ದೇಶವಾಸಿಗಳಿಂದ ಸ್ವಯಂ ಸ್ಫೂರ್ತಿಯನ್ನ ತುಂಬುವುದರ ಮುಖಾಂತರ ಹಣ ಸಂಗ್ರಹ ಆಗುವಂತೆ ಮಾಡಬೇಕಾಗ್ತದ. ಇದರ ಒಂದು ಉದ್ದೇಶಪೂರ್ವಕವಾಗಿ ಯಾವುದಾದ್ರೂ ಖಾತೆ ಇದ್ದರೆ ಅದರ ಒಂದು ಮಾಹಿತಿಯನ್ನ ಎಲ್ಲಾ ಜನರಿಗೆ ತಲುಪುವಂತೆ ಮಾಡಬೇಕಾಗ್ತದ. ದೇಶದಲ್ಲಿ ಇರತಕ್ಕಂತ ನೂರ ನಲವತ್ತು ಕೋಟಿ ಜನ ತಲಾ ನೂರು ರೂಪಾಯಿಯಂತೆ ಕೊಟ್ಟರು ಕೂಡ ಕೋಟ್ಯಾನು ಕೋಟಿ ಹಣ ಸೈನಿಕರ ಸಹಾಯಕ್ಕಾಗಿ ಅವರಿಗೆ ಬೇಕಾಗಿರತಕ್ಕಂಥ ಎಲ್ಲಾ ರೀತಿಯ ಯುದ್ಧದ ಸೌಕರ್ಯಗಳನ್ನ ಸರ್ಕಾರ ಈಗಾಗಲೇ ಒದಗಿಸಿದ್ರು ಕೂಡ ಯುದ್ಧದ ಸಂದರ್ಭದಲ್ಲಿ ತಲೆ ತೋರಿಸುವಂತ ತುರ್ತು ಸಂದರ್ಭಗಳಲ್ಲಿ ಮತ್ತೊಂದಿಷ್ಟು ಆಯುಧ ಸಂಗ್ರಹಗಳನ್ನ ನಮ್ಮಲ್ಲಿ ಇರಲೇಬೇಕಾದಂತ ಅನಿವಾರ್ಯತೆಗಳು ಕೂಡ ಇದಾವ. ಆದ್ರೆ ಜಗತ್ತಿನ ಅತ್ಯುತ್ತಮವಾಗಿರತಕ್ಕಂಥ ಯುದ್ಧ ಸಲಕರಣೆಗಳನ್ನ ಆಮದು ಮಾಡಿಕೊಂಡು ಸೈನ್ಯದ ವಶಕ್ಕೆ ಬಲಪಡಿಸುವಂತ ಜವಾಬ್ದಾರಿಯನ್ನ ಸರ್ಕಾರ ಮಾಡಬೇಕಾಗ್ತದ. ಆದ್ರೆ ನೂರು ರೂಪಾಯಿ ಎನ್ನುವಂಥದ್ದು ಯಾರಿಗೂ ಅದೇನು ಹೊರೆಯಲ್ಲ. ಅದು ಕನಿಷ್ಠ ಹಣವಾಗಲಿ ಗರಿಷ್ಠ ಹಣವನ್ನ ಯಾರು ಎಷ್ಟು ಬೇಕಾದರೂ ಕೊಡಿ, ಸೈನ್ಯದ ಸಲಕರಣೆಗಳು ದೇಶದಲ್ಲಿ ತುಂಬಿ ತುಳುಕಲಿ. ಆದ್ರೆ ಸೈನಿಕರಿಗೆ ಯಾವುದೇ ರೀತಿಯ ಕೊರತೆ ಆಗದಂತೆ ನೋಡ್ಕೊಳ್ಳೋಣ. ಶತ್ರು ದೇಶವನ್ನ ಸದೆಬಡಿಯಲು ನಾವೆಲ್ಲರೂ ಸೈನಿಕರ ಜೊತೆಗೆ ಹಾಗೂ ಸರ್ಕಾರದ ಜೊತೆಗೆ ಇಂಥ ಸಂದರ್ಭದಲ್ಲಿ ಇರಲೇಬೇಕಾಗಿರುವಂತದ್ದು ಅನಿವಾರ್ಯತೆ ಆಗಿರುವಂತದ್ದು. ಆದ್ರೆ ರಾಜಕೀಯ ಕಾರಣಗಳಿಂದಾಗಿ ಪರಸ್ಪರವಾಗಿರತಕ್ಕಂಥ ಆರೋಪ ಪ್ರತ್ಯಾರೋಪವನ್ನ ಮಾಡುವಂತದ್ದನ್ನ ಎಲ್ಲಾ ಪಕ್ಷಗಳು ಈ ಒಂದು ಬೆಂಬಲವನ್ನ ಇದರ ಒಂದು ಸನ್ನಿವೇಶವನ್ನ ಮುಗಿಯುವವರೆಗೆ ನಿಲ್ಲಬೇಕಾಗ್ತದ. ತಮ್ಮ ಬಾಯಿಯಲ್ಲಿರತಕ್ಕಂಥ ಚಪಲವನ್ನ ತೀರಿಸಿಕೊಳ್ಳಲು ಇದೊಂದು ರೀತಿಯ ಸಮಯ ಅಲ್ಲ. ಯಾಕಂದ್ರೆ ದೇಶ ಸುಭದ್ರವಾಗಿಲ್ಲ ಅಂದ್ರೆ ದೇಶದಲ್ಲಿರತಕ್ಕಂಥ ಎಲ್ಲಾ ಪ್ರಜೆಗಳು ಸುಭದ್ರವಾಗಿರ್ಲಿಕ್ಕೆ ಸಾಧ್ಯವಿಲ್ಲ ಎಂಬಂತ ಮಾತನ್ನ ಮನಗಾಣಬೇಕಾಗ್ತದ. ಆದ್ರೆ ದೇಶ ರಕ್ಷಣೆ ವಿಚಾರಕ್ಕೆ ಬಂದ್ರೆ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನ ಕಳಕಳಿಯಿಂದ ಹೇಳಬೇಕಾಗಿರುವಂತದ್ದು. ಮತ್ತೊಮ್ಮೆ ಯಾವುದೇ ಶತ್ರು ರಾಷ್ಟ್ರ ಎಂದೆಂದಿಗೂ ಭಾರತ ದೇಶದ ತಂಟೆಗೆ ಬಾರದಂತೆ ಮಾಡಬೇಕಾಗ್ತದ. ಆದ್ರೆ ದೇಶ ನನಗಾಗಿ ಎಲ್ಲವನ್ನ ಕೊಟ್ಟಿರುವಂತದ್ದು, ನಾನು ದೇಶದ ರಕ್ಷಣೆಗಾಗಿ ಕಾಲ ಈಗ ಬಂದಿರುವಂತದ್ದು. ನಾವೆಲ್ಲರೂ ಕೂಡಿ ಆಸರೆ ಆಗೋಣ, ನಮ್ಮ ಸೈನಿಕರಿಗೆ ನಮ್ಮ ದೇಣಿಗೆಯನ್ನ ನೀಡೋನು. ಈ ಒಂದು ಅಭಿಯಾನವನ್ನ ದೇಶದೆಲ್ಲೆಡೆ ಹೊರಡಬೇಕಾಗಿರ್ತದ. ಆದ್ರೆ ಪಾಕಿಗೆ ಜಲವಿದ್ಯುತ್ ಶಾಖವನ್ನ ಕೊಟ್ಟಿರ್ತಕ್ಕಂಥದ್ದು ಸಿಂಧೂ ನದಿ ನೀರಿನ ಹಂಚಿಕೆ ವಿವಾದ ಅಮಾನತುಗೊಳಿಸಿರ್ತಕ್ಕಂಥ ಭಾರತ ಈಗಾಗಲೇ ತನ್ನ ಒಂದು ಜಲವಿದ್ಯುತ್ ಯೋಜನೆಯನ್ನ ಸ್ಥಗಿತಗೊಳಿಸಲಿಕ್ಕೆ ಮುಂದಾಗಿರುವಂತದ್ದು. ಈ ಮೂಲಕ ಸಿಂಧೂ ನದಿ ಕಣಿವೆಯ ನೀರನ್ನ ಸೂಕ್ತವಾಗಿರತಕ್ಕಂಥ ಒಂದು ರೀತಿಯಲ್ಲಿ ಬಳಸಿಕೊಂಡು ಪಾಕಿಗೆ ಒಂದು ಶಾಖವನ್ನ ನೀಡಲಾಗಿರ್ತದ. ಅದರಲ್ಲಿ ಅಣೆಕಟ್ಟುಗಳ ಸಾಮರ್ಥ್ಯವನ್ನ ಹೆಚ್ಚಿಸಲಿಕ್ಕೆ ತಯಾರಿಯನ್ನ ನಡೆಸಿರ್ತಕ್ಕಂಥ ಸಿಂಧೂ ನದಿಯ ಒಪ್ಪಂದವನ್ನ ಅಮಾನತಿನಲ್ಲಿರುವುದರಿಂದ ಈಗಾಗಲೇ ಪಾಕಿಸ್ತಾನಕ್ಕೆ ಆ ಒಂದು ನದಿ ನೀರನ್ನ ಹೊರಬಿಡುವಂತದ್ದನ್ನ.
ಎಲ್ಲ ಕಡೆ ಆ ಒಂದು ಮಾಹಿತಿಯನ್ನ ತಿಳಿಸುವಂತದ್ದು ಅಗತ್ಯ ಇರುವುದಿಲ್ಲ. ಹಾಗೇನೆ ಸಲಾಲ್ ಹಾಗೂ ಬಾಗ್ಲಿಹಾರ್ ಯೋಜನೆಗೆ ಸಂಬಂಧಪಟ್ಟಂತೆ ಚಿನಾಬ್ ನದಿಗೆ ಅಡ್ಡಲಾಗಿ ಕಟ್ಟಿರತಕ್ಕಂತ ಸಲಾಲ್ ಹಾಗೂ ಬಾಗ್ಲಿಹಾರ್ ಅಣೆಕಟ್ಟುಗಳಿಂದ ನೀರನ್ನ ಹೊರಬಿಡಲಾಗಿರುವಂತದ್ದು. ಇದನ್ನ ಫ್ಲಶಿಂಗ್ ಕಾರ್ಯಾಚರಣೆ ಎಂದು ಹೇಳಬೇಕಾಗ್ತದ. ಸಲಾಲ್ ಹಾಗೂ ಬಾಗ್ಲಿಹಾರ ಅಣೆಕಟ್ಟು ಇವೆರಡರಲ್ಲಿ ಜಲವಿದ್ಯುತ್ ಯೋಜನೆಗಳಿರುವಂತದ್ದು. ಆದರೆ ಇಲ್ಲಿ ಹೂಳು ತುಂಬಿಕೊಂಡು ನೀರಿನ ಸಂಗ್ರಹದ ಸಾಮರ್ಥ್ಯವನ್ನ ಬಳಸುವುದರ ಮುಖಾಂತರ ಕಾಣಬೇಕಾಗ್ತದ. ಹೀಗಾಗಿ ಜಲವಿದ್ಯುತ್ ಸಾಮರ್ಥ್ಯವನ್ನ ಸಹಜವಾಗಿ ಕಡಿಮೆ ಆಗಿರುವಂತದ್ದು. ಹೂಳನ್ನ ಎತ್ತಲಿಕ್ಕೆ ಫ್ಲಶಿಂಗ್ ಕಾರ್ಯಾಚರಣೆಯನ್ನ ನಡೆಸಲಾಗ್ತದ. ಆದ್ರೆ ಟರ್ಬೈನ್ಗಳಿಗೆ ಅದರ ಒಂದು ಹಾನಿಯನ್ನ ತಪ್ಪಿಸಲಿಕ್ಕೆ ಫ್ಲಶಿಂಗ್ ಅನ್ನ ಮಾಡಬೇಕಾಗಿರುವಂತದ್ದು. ಹಾಗೇನೆ ಸಲಾಲ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಬಾಗ್ಲಿಹಾರ್ನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ, ಸಲಾಲ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಹಾಗೂ ಬಾಗ್ಲಿಹಾರ್ನಲ್ಲಿ ಎರಡ್ ಸಾವಿರದ ಎಂಟು ಹಾಗೂ ಒಂಬತ್ತರಲ್ಲಿ ಕೊನೆಯದಾಗಿ ಫ್ಲಶಿಂಗ್ ಅನ್ನ ನಡೆಸಲಾಯಿತು. ಇದರಲ್ಲಿ ಸಲಾಲ್ ವಿದ್ಯುತ್ ಯೋಜನೆಯ ಸಾಮರ್ಥ್ಯ ಆರ್ನೂರ ತೊಂಬತ್ತು ಮೆಗಾವ್ಯಾಟ್ ಇರುವಂತದ್ದು. ಅದರಂತೆ ಬಾಗ್ಲಿಹಾರ್ ವಿದ್ಯುತ್ ಯೋಜನೆಯ ಸಾಮರ್ಥ್ಯ ಒಂಬತ್ನೂರು ಮೆಗಾವ್ಯಾಟ್ ಇರುವಂತದ್ದು. ಸಿಂಧೂ ನದಿ ನೀರಿನ ಹಂಚಿಕೆಯ ಒಪ್ಪಂದದ ಮೂಲಕ ಇದರ ಒಂದು ಪರಿಣಾಮವಾಗಿ ಸಿಂಧೂ ನದಿಯ ಉಪನದಿಗಳಾಗಿರತಕ್ಕಂಥ ಚಿನಾಬ್ ನದಿಗಳ ನೀರನ್ನ ಜಲವಿದ್ಯುತ್ ಯೋಜನೆಗೋಸ್ಕರ ಭಾರತ ದೇಶ ಅಣೆಕಟ್ಟೆಯನ್ನ ಕಟ್ಟಿ ಆ ಒಂದು ನೀರನ್ನ ನಿಲ್ಲಿಸುವಂತೆ ಮಾಡಲಾಯಿತು. ಹೀಗಾಗಿ ಅವುಗಳ ಭಾರಿ ಪ್ರಮಾಣದಲ್ಲಿ ಸ್ಟೋರೇಜ್ ಅಣೆಕಟ್ಟುಗಳಲ್ಲ, ಆದರೆ ಅವುಗಳಲ್ಲಿಯೂ ಕೂಡ ಹೂಳನ್ನ ತುಂಬಿಕೊಂಡಿರತಕ್ಕಂಥದ್ದು. ಒಪ್ಪಂದದ ತೊಡಕು ಸಹ ಇತ್ತು. ಏಳು ಸಿಂಧೂ ಕಣಿವೆಯಲ್ಲಿರತಕ್ಕಂಥ ಜಲವಿದ್ಯುತ್ ಯೋಜನೆಗಳನ್ನ ಸ್ಥಗಿತಗೊಳಿಸಲಿಕ್ಕೆ ನಾನೂರು ಶತಕೋಟಿ ರೂಪಾಯಿ ಈ ಒಂದು ಯೋಜನೆಯ ಒಟ್ಟಾರೆ ಅಂದಾಜು ವೆಚ್ಚ ಆಗಿರುವಂತದ್ದು. ಅದರಲ್ಲಿ ಏಳು ಗಿಗಾವ್ಯಾಟ್ ವಿದ್ಯುತ್ ಸಾಮರ್ಥ್ಯದ ಉತ್ಪಾದನೆಯನ್ನ, ಆದರೆ ಭಾರತದಿಂದ ಹರಿದು ಹೋಗುತ್ತಿದ್ದ ನೀರನ್ನ ಇನ್ನು ಮುಂದೆ ತಮ್ಮ ದೇಶಕ್ಕೆ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಏಳರಂದು ಸಮರ್ಥಿಸಿಕೊಂಡಿರ್ತದ. ಅದರ ಲಾಭವನ್ನ ನಮ್ಮ ದೇಶದ ಜನರಿಗೆ ಎಂದು ಪಾಪ ಪಾಕಿಸ್ತಾನವನ್ನ ಇಂಡಸ್ ಟ್ರೀಟಿ ಬಗ್ಗೆ ಎಬಿಪಿ ಮೀಡಿಯಾದಲ್ಲಿ ಮಾತನಾಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಸಿಂಧೂ ಕಣಿವೆಯ ನೀರನ್ನ ಇನ್ನು ಮುಂದೆ ನಮ್ಮ ಭಾರತ ದೇಶದಲ್ಲೇ ಹರಡಬೇಕಾಗುತ್ತೆ. ಅದರಲ್ಲಿ ಒಟ್ಟಾರೆಯಾಗಿ ಏಳು ಯೋಜನೆಗಳಿಗೆ ವೇಗನ ಕಲ್ಪಿಸಬೇಕಾಗ್ತದ. ಯಾವ ರೀತಿ ಅಂದ್ರೆ ಪಕಲ್ದುಲ್ ನೂರು ಮೆಗಾವ್ಯಾಟ್, ಹಾಗೇನೆ ಕ್ವಾರ್ ಐದುನೂರ ನಲವತ್ತು ಮೆಗಾವ್ಯಾಟ್, ಅದರಂತೆ ರ್ಯಾಟಲ್ ಎಂಟುನೂರ ಐವತ್ತು ಮೆಗಾವ್ಯಾಟ್, ಇವೆಲ್ಲವೂ ಕೂಡ ಅದರ ಒಂದು ಉತ್ಪಾದನಾ ಕೇಂದ್ರ ಆಗಿರುವಂತದ್ದು. ಇದರಲ್ಲಿ ಸಾರ್ವಜನಿಕ ಸಂಸ್ಥೆ ಎನ್ ಎಚ್ ಪಿ ಸಿಗಳಂತ ಯೋಜನೆಗಳನ್ನ ಸಿದ್ಧಪಡಿಸಿಕೊಂಡಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಾಗಿ ಪ್ರಾರಂಭ ಮಾಡಬೇಕಾಗಿತ್ತು. ಬಟ್ ಆಗಬಹುದು, ಏಕೆಂದ್ರೆ ನಮ್ಮ ಭಾರತದಲ್ಲಿ ಏನ ಇದ್ರ ಬಗ್ಗೆ ಪ್ರಯತ್ನ ಇದೆ, ಬಟ್ ಆಗಬಹುದು. ಆದ್ರೆ ಭಾರತೀಯರ ಆಕ್ರೋಶದ ಪ್ರಕಾರ ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯ ಪರವಾಗಿ ಭಾರತೀಯರ ಆಪರೇಷನ್ ಸಿಂಧೂರ್ ಇದರ ಒಂದು ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿರುವಂತದ್ದು. ಪಾಕಿಸ್ತಾನ ಹಾಗೂ ಆಕ್ರಮಿತ ಕಾಶ್ಮೀರದಲ್ಲಿರತಕ್ಕಂಥ ಒಟ್ಟಾರೆ ಒಂಬತ್ತು ಭಯೋತ್ಪಾದಕ ನೆಲೆಗಳಿಗೆ ಸಂಪೂರ್ಣವಾಗಿ ಧ್ವಂಸಗೊಂಡಿರತಕ್ಕಂಥದ್ದು. ಇದರಂತೆ ಭಾರತದ ವಿದೇಶಾಂಗ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಕ್ರಮ್ ಮಿಸ್ರಿ ಇವರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಇದರ ಒಂದು ಮಾಹಿತಿಯನ್ನ ನೀಡಲಾಯಿತು. ಭಾರತದಲ್ಲಿ ನಡೆದಿರತಕ್ಕಂಥ ಈ ಒಂದು ಯುದ್ಧದ ಸಂಬಂಧವನ್ನ ಇದರ ಕೃತ್ಯಕ್ಕೆ ಬಲಪಡಿಸಿಕೊಂಡು.
ಪ್ರತಿಕ್ರಿಯಿಸಲಿಕ್ಕೆ ಪಾಕಿಸ್ತಾನಕ್ಕೆ ಹಕ್ಕಿದೆ, ನಾವು ಭಾರತಕ್ಕೆ ತಕ್ಕ ಉತ್ತರ ನೀಡಲಿದ್ದೇವೆ ಎಂದು ಅವರು ಒಂದು ಮಾತನ್ನ ಹೇಳಿದ್ರು. ಯಾರೆಂದ್ರೆ ಶಹಬಾಜ್ ಶರೀಫ್ರು. ಭಾರತದ ಆಪರೇಷನ್ ಸಿಂಧೂರ್ ದಾಳಿಯ ಪ್ರಕರಣದಲ್ಲಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ರವರು ಇದು ನಾಚಿಗೇಡಿ ಸಂಗತಿ ಪ್ರತಿಕ್ರಿಯಿಸಿರ್ತಕ್ಕಂಥ ಇದು ನಾಚಿಗೇಡಿತನ. ಅದಷ್ಟೇ ಅಲ್ಲದೆ ಭಾರತ ಮತ್ತು ಪಾಕಿಸ್ತಾನಗಳ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ ಒತ್ತಾಯಿಸಿರ್ತಕ್ಕಂಥ ಟ್ರಂಪ್ ಎರಡು ಪ್ರಬಲ ರಾಷ್ಟ್ರಗಳು ಆ ಒಂದು ಯುದ್ಧದ ಹಾದಿಯೊಂದಿಗೆ ಯಾರೂ ಕೂಡ ನೋಡ್ಲಿಕ್ಕೆ ಬಯಸುವಂತಿಲ್ಲ. ಆದ್ರೆ ಪಾಕಿಸ್ತಾನದ ಉದ್ವಿಗ್ನತೆಯನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸಮಾಲೋಚನೆಯ ಮುಖಾಂತರ ಸಭೆಯನ್ನ ನಡೆಸ್ತು. ಈ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಕಠಿಣ ಪ್ರಶ್ನೆಗಳನ್ನ ಮುಂದಿಟ್ಟಿರ್ತಕ್ಕಂಥ ಭದ್ರತಾ ಮಂಡಳಿಯ ಕ್ಷಿಪಣಿಯ ಸಂವಾದದ ಮುಖಾಂತರ ಒಂದು ಸಮಸ್ಯೆಯ ಪರಿಹಾರಕ್ಕೆ ಸೂಚನೆಯನ್ನ ನೀಡುವುದರ ಮುಖಾಂತರ ತಿಳಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನ ಪ್ರಕಾರ ಭದ್ರತಾ ಮಂಡಳಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರೀಸ್ ದೇಶವು ಪಾಕಿಸ್ತಾನದ ವಿನಂತಿಯ ಮೇರೆಗೆ ಈ ಒಂದು ಸಭೆಯನ್ನ ಆಯೋಜಿಸಲಾಯಿತು. ಆದರೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಆ ಒಂದು ಭಯೋತ್ಪಾದಕರು ಇಪ್ಪತ್ತಾರು ಜನ ಪ್ರವಾಸಿಗರನ್ನ ಕೊಂದಿರತಕ್ಕಂತ ಕೆಲವು ದಿನಗಳಲ್ಲಿ ಈ ಒಂದು ಸಭೆಯನ್ನ ನಡೀತು. ಹದಿನೈದು ರಾಷ್ಟ್ರಗಳ ಭದ್ರತಾ ಮಂಡಳಿಯ ಸದಸ್ಯರು ಪಾಕಿಸ್ತಾನಕ್ಕೆ ಕಠಿಣ ಪ್ರಶ್ನೆಗಳನ್ನ ಎತ್ತಿ ಹಿಡಿದಿರತಕ್ಕಂಥದ್ದು. ಸುಮಾರು ಒಂದೂವರೆ ಗಂಟೆಗಳ ಕಾಲ ನಡೆದಿರತಕ್ಕಂತಹ ಒಂದು ಸಭೆಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕೊಠಡಿಯಲ್ಲಿ ಸಭೆಯನ್ನ ನಡೆಯಿತು. ಹದಿನೈದು ಸದಸ್ಯರು ಭದ್ರತಾ ಮಂಡಳಿಯ ಸಭೆಯಾದ ನಂತರ ಯಾವುದೇ ರೀತಿಯ ಸಾರ್ವಜನಿಕ ಹೇಳಿಕೆಯನ್ನ ನೀಡಲಿಲ್ಲ. ಹಾಗಾಗಿ ರಾಜಕೀಯ ಹಾಗೂ ಶಾಂತಿಯ ಕಾರ್ಯಾಚರಣೆಗಳನ್ನ ಇಲಾಖೆಯ ಸಹಾಯಕ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಹಮ್ಮದ್ ಕಿಯಾರಿ ಭಾರತದ ಬಗ್ಗೆ ಹೇಯ ಕೃತ್ಯವನ್ನ ಮಾತನಾಡಿದ್ರು. ಪ್ರಸ್ತುತ ಯುಎನ್ಎಸ್ಸಿ ಅಧ್ಯಕ್ಷ ಇವಾಂಜೆಲೋಸ್ ಶೆಕ್ರಿಸ್ ಅದರ ಒಂದು ಸಭೆಯನ್ನ ಛಲಪ್ರದ ಎಂದು ರಷ್ಯಾದ ರಾಜತಾಂತ್ರಿಕರೊಬ್ಬರು ಭಾರತ ಮತ್ತು ಪಾಕಿನ ಉಲ್ಬಣವನ್ನ ಶಮನವನ್ನಗೊಳಿಸಿದ್ರು. ಆದರೆ ಪಾಕಿಸ್ತಾನದ ಕ್ಷಿಪಣಿ ಪರೀಕ್ಷೆಗಳು ಪರಮಾಣು ಶಕ್ತಿಯ ಉದ್ವಿಗ್ನತೆಯನ್ನ ಉಲ್ಬಣಗೊಳಿಸಿರ್ತಕ್ಕಂಥದ್ದು ಸದಸ್ಯ ರಾಷ್ಟ್ರಗಳು ಅದರ ಒಂದು ಕಳಕಳಿಯನ್ನ ವ್ಯಕ್ತಪಡಿಸಲಾಯಿತು. ಹೀಗಾಗಿ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ಕಾಯಂ ಪ್ರತಿನಿಧಿ ರಾಯಭಾರಿಯಾಗಿರ್ತಕ್ಕಂಥ ಅಶೀಂ ಇಫ್ತಿಖರ್ ಅಹಮದ್ ಸಭೆಯಲ್ಲಿ ತಮ್ಮದೇ ಆಗಿರತಕ್ಕಂಥ ಆ ಒಂದು ದೇಶದ ಉದ್ದೇಶಗಳನ್ನ ಸಮರ್ಪಕವಾಗಿ ಮಂಡಿಸಿದರು. ಭಯೋತ್ಪಾದಕ ದಾಳಿಗೆ ವ್ಯಾಪಕ ಖಂಡನೆಯನ್ನ ವ್ಯಕ್ತವಾಗಿರತಕ್ಕಂಥ ಜವಾಬ್ದಾರಿಯ ಅಗತ್ಯಗಳನ್ನ ಗುರುತಿಸಿಕೊಂಡು ಜಮ್ಮು ಕಾಶ್ಮೀರದ ನಿಯಂತ್ರಣ ಗಡಿ ರೇಖೆಯಲ್ಲಿ ಪಾಕಿಸ್ತಾನಿ ಪಡೆಗಳು ಮತ್ತೊಂದು ಬಾರಿ ಕದನದ ವಿರಾಮವನ್ನ ಉಲ್ಲಂಘನೆಯನ್ನ ಮಾಡಿ ಹಲವಾರು ವಲಯಗಳಲ್ಲಿ ಅಪ್ರಚೋದಿತ ದಾಳಿಗಳನ್ನ ಮುಂದುವರೆಸಲಾಯಿತು. ಇದೇ ರೀತಿಯಾಗಿ ಪಾಕಿಸ್ತಾನದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ರಾತ್ರಿ ಹೊತ್ತಿನಲ್ಲಿ ಅಪ್ರಚೋದಿತ ದಾಳಿಯನ್ನ ನಡೆಸಿದ್ರು. ಇದರಲ್ಲಿ ಎರಡು ರಾಷ್ಟ್ರಗಳ ನಡುವಿನ ಉದ್ವಿಗ್ನ ಪರಿಸ್ಥಿತಿಗೆ ಮತ್ತೊಂದಿಷ್ಟು ಬೆಂಕಿಯನ್ನ ಹಚ್ಚಲಾಯಿತು. ಆ ಒಂದು ಸಂದರ್ಭದಲ್ಲಿ ತಡರಾತ್ರಿ ಪ್ರಾರಂಭವಾಗಿರತಕ್ಕಂತ ಪಾಕಿಸ್ತಾನಿ ಪಡೆಗಳ ಶೆಲ್ ದಾಳಿಯಲ್ಲಿ ಭಾರತೀಯ ಸೇನೆಯಿಂದ ಆ ಒಂದು ನಿಯಂತ್ರಣವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜೀವಗಳನ್ನ ಬಲಿ ಪಡೆದು ಮಾರಕ ಭಯೋತ್ಪಾದಕರ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವಂತಹ ಉದ್ವಿಗ್ನತೆಯನ್ನ ಈ ಒಂದು ಗುಂಡಿನ ಚಕಮಕಿ ಆಗಿರುವಂತದ್ದು. ಭಾರತದ ಸೇನಾ ದಾಳಿಯಲ್ಲಿ ಪಾಕಿಸ್ತಾನದ ತುರ್ತು ಪರಿಸ್ಥಿತಿಯನ್ನ ಘೋಷಣೆಯನ್ನ ಮಾಡಲಾಗ್ತದ. ಆದ್ರೆ ಅದರಲ್ಲಿ ಕೊಟ್ಲೆ, ಬಾಗಲ್ಪುರ್, ಮುಜಾಫರ್ಬಾದ್, ಬಿಂಬರ್, ಗುಲ್ಪರ್ ಇತರೆ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸೇನೆಯ ಆ ಒಂದು ದಾಳಿಯನ್ನ ನಡೆಸಿದ್ರು. ಅದರಲ್ಲಿ ಭಾರತೀಯ ಪಡೆಗಳು ಯಶಸ್ವಿಯಾಗಿ ಹೊಡೆದು ಕೊಂದು ಒಂಬತ್ತು ಗುರಿಗಳನ್ನ ಪಾಕಿಸ್ತಾನದಲ್ಲಿ ಹಾಗೂ.
ಅಕ್ರಮಿತ ಕಾಶ್ಮೀರದಲ್ಲಿರುವಂತದ್ದನ್ನ ಪಾಕಿಸ್ತಾನದಲ್ಲಿರತಕ್ಕಂಥ ಗುರಿಗಳಲ್ಲಿ ಬಹವಾಲ್ಪುರ್ ಹಾಗೂ ಸಿಯಾಲ್ಕೋಟ್, ಇನ್ನೊಂದಿಷ್ಟು ಹಲವಾರು ಸ್ಥಳಗಳಲ್ಲಿ ಭಯೋತ್ಪಾದಕರ ಶಿಬಿರಗಳನ್ನ ಗುರಿಯಾಗಿಸ್ಲಿಕ್ಕೆ ವಿಶೇಷವಾಗಿರತಕ್ಕಂಥ ನಿಖರ ಯುದ್ಧ ಸಾಮಗ್ರಿಗಳನ್ನ ಮೂರು ಸೇವೆಗಳು ಕೂಡ ಜಂಟಿ ಕಾರ್ಯಾಚರಣೆಯನ್ನ ನಡೆಸಲಾಯಿತು. ಆನಂತರ ಮಸೀದಿಗಳನ್ನ ಗುರಿಯಾಗಿಸಿಕೊಂಡು ಭಾರತ ಸೇನೆಯಿಂದ ದಾಳಿಯನ್ನ ಮಾಡಿತು. ಜಗತ್ತಿನ ಮುಂದೆ ಸುಳ್ಳು ಹೇಳಿದಿರತಕ್ಕಂಥ ಪಾಕಿಸ್ತಾನ ಅಕ್ರಮಿತ ಕಾಶ್ಮೀರದಲ್ಲಿ ಭಾರತೀಯ ಸೇನೆ ಕ್ಷಿಪಣಿ ದಾಳಿಯನ್ನ ನಡೆಸಿತು. ಆ ಒಂದು ಸಂದರ್ಭದ ಮಧ್ಯರಾತ್ರಿಯಲ್ಲಿ ದಾಳಿಯನ್ನ ಮಾಡುವಂತ ಸಂದರ್ಭದಲ್ಲಿ ಎಂಟು ಜನ ಮೃತಪಟ್ಟರು, ಹಾಗೇನೆ ಮೂವತ್ತಾರು ಜನ ಗಾಯಗೊಂಡಿದ್ರಂತ ಪಾಕಿಸ್ತಾನಿಗಳು ಸುಳ್ಳು ಹೇಳಿಕೆಯನ್ನು ಕೊಟ್ಟರು. ಆದ್ರೆ ಎರಡು ಮಸೀದಿಗಳು ಸೇರ್ಕೊಂಡು ಪಾಕಿಸ್ತಾನದ ಮಿಲಿಟರಿಗಳು ಸುಳ್ಳು ಮಾಹಿತಿಯನ್ನ ನೀಡಿದ್ರು. ಜಮ್ಮು ಕಾಶ್ಮೀರದ ಪ್ರವಾಸಿ ತಾಣವಾಗಿರತಕ್ಕಂತ ಪಹಲ್ಗಾಮ್ನಲ್ಲಿ ಭಾರತೀಯರ ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ಉಗ್ರರು ನಡೆಸಿರತಕ್ಕಂಥ ದಾಳಿಗೆ ಭಾರತ ದೇಶ ಅದರ ಒಂದು ಶೇಡನ್ನ ತೀರಿಸಿಕೊಂಡಿರತಕ್ಕಂಥದ್ದು. ಭಾರತೀಯ ಸಶಸ್ತ್ರ ಪಡೆಗಳು ಆಪರೇಷನ್ ಸಿಂಧೂರಿನ ಹೆಸರಿನಲ್ಲಿ ಪಾಕಿಸ್ತಾನ ಹಾಗೂ ಪಾಕಿನ ಅಕ್ರಮಿತ ಕಾಶ್ಮೀರದಲ್ಲಿ ಇರತಕ್ಕಂಥ ಒಂಬತ್ತು ಜನ ಉಗ್ರಗಾಮಿಗಳು ಆ ತಾಣಗಳ ಮೇಲೆ ದಾಳಿಯನ್ನ ನಡೆಸಿದ್ರು. ಇದರ ಮೂಲಕ ಆಪರೇಷನ್ ಸಿಂಧೂರಿನ ಅಡಿಯಲ್ಲಿ ಪಾಕಿಸ್ತಾನದಲ್ಲಿರತಕ್ಕಂಥ ಮುರಿಡ್ಕೆ, ಕೋಟ್ಲಿ, ಮುಜಾಫರ್ಬಾದ್ ಹಾಗೂ ಬಹವಾಲ್ಪುರ್ ಒಟ್ಟಾರೆಯಾಗಿ ಒಂಬತ್ತು ಸ್ಥಳಗಳ ಮಧ್ಯಭಾಗದಲ್ಲಿ ಕ್ಷಿಪಣಿಯನ್ನ ಹಾರಿಸುವಂತದ್ದು, ಇಲ್ಲಿದ್ದಿರತಕ್ಕಂಥ ಭಯೋತ್ಪಾದಕರ ಅಡಗು ತಾಣಗಳನ್ನ ನಾಶವನ್ನ ಮಾಡಲಾಗ್ತದ. ಅದೇ ರೀತಿಯಾಗಿ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದಿರತಕ್ಕಂಥ ಭಯೋತ್ಪಾದಕರ ದಾಳಿಯಲ್ಲಿ ಎರಡು ವಾರಗಳ ನಂತರ ಈ ಒಂದು ಕ್ರಮವನ್ನ ಕೈಗೊಳ್ಳಲಾಯಿತು. ಇದರಲ್ಲಿ ಪಾಕಿಸ್ತಾನಿ ಉಗ್ರರು ಪ್ರವಾಸಿ ತಾಣವೊಂದರಲ್ಲಿ ಇಪ್ಪತ್ತಾರು ನಾಗರಿಕರನ್ನ ಗುಂಡನ್ನ ಹಾರಿಸಿ ಕೊಂದರು. ಈ ದಾಳಿಯಲ್ಲಿ ಕಾರಣವಾದವರನ್ನ ಹೊಣೆಗಾರರಾಗಿ ಮಾಡಲಿಕ್ಕೆ ಭಾರತ ದೇಶ ತನ್ನದೇ ಆಗಿರತಕ್ಕಂಥ ಒಂದು ಉದ್ಭವವನ್ನ ವ್ಯಕ್ತಪಡಿಸ್ತು. ಅದರಂತೆ ಆಪರೇಷನ್ ಸಿಂಧೂರ್ ಇದರ ಒಂದು ಅಡಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಈ ಒಂದು ಕ್ರಮವನ್ನ ಭಾರತ ಭಯೋತ್ಪಾದನೆಯ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಒಂದು ಕ್ರಮವನ್ನ ಕೈಗೊಳ್ಳಲಾಗ್ತದ. ಈ ಒಂದು ದಾಳಿಯ ನಂತರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರವರು ಅದೇ ರೀತಿಯಾಗಿ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರನ್ನ ಸಂಪರ್ಕಿಸಿಕೊಂಡು ಕಾರ್ಯಾಚರಣೆಯ ಬಗ್ಗೆ ಕೆಲವೊಂದಿಷ್ಟು ಮಾತನ್ನ ಹೇಳಿದ್ರು. ಆದರೆ ದಾಳಿಯಲ್ಲಿರತಕ್ಕಂಥ ಒಂದಿಷ್ಟು ವರದಿಗಳು ಬಂದಿರತಕ್ಕಂಥದ್ದು ಅಮೆರಿಕದ ವಿದೇಶಾಂಗದ ವಕ್ತಾರರಾಗಿರ್ತಕ್ಕಂಥ ಎಎನ್ಐಗೆ ತಿಳಿಯನ್ನ ಹೇಳಲಾಯಿತು. ಆದ್ರೆ ಈ ಒಂದು ದಾಳಿಯ ನಂತರ ಪಾಕಿಸ್ತಾನದಲ್ಲಿ ಭಯದ ವಾತಾವರಣ ಇರುವಂತದ್ದು ಆಪರೇಷನ್ ಸಿಂಧೂರಿನ ಅಡಿಯಲ್ಲಿ ಹೇಳಿಕೆಯನ್ನ ನೀಡಿತು. ಯಾವುದೇ ಪಾಕಿಸ್ತಾನಿ ಮಿಲಿಟರಿ ಸೌಲಭ್ಯವನ್ನ ಗುರಿಯಾಗಿಸಿಕೊಂಡಿರಲಿಲ್ಲ. ಯಾಕಂದ್ರೆ ಪಾಕಿಸ್ತಾನಿಗಳಿಗೆ ಭಾರತದ ಸಂಯಮವನ್ನ ತೋರಿಸಲಾಗಿರುವಂತದ್ದು ಕೇಳಿ ಬರ್ತಿತ್ತು. ಅದರ ಪ್ರಕಾರ ಆಪರೇಷನ್ ಸಿಂಧೂರಿನ ಅಡಿಯಲ್ಲಿ ಪಾಕಿಸ್ತಾನದ ಒಂಬತ್ತು ಸ್ಥಳಗಳ ಮೇಲೆ ಕ್ಷಿಪಣಿಯನ್ನ ಹಾರಿಸಲಾಯಿತು. ಸರ್ಕಾರಿ ಮೂಲಗಳ ಪ್ರಕಾರ ಈ ದಾಳಿಯಲ್ಲಿ ಸುಮಾರು ಇಪ್ಪತ್ತು ಭಯೋತ್ಪಾದಕರು ಸಾವನ್ನಪ್ಪಿದ್ರು, ಹಾಗೇನೆ ಐವತ್ತೈದು ಜನ ಗಾಯಗೊಂಡಿದ್ರು. ಆಪರೇಷನ್ ಸಿಂಧೂರಿನ ಅಡಿಯಲ್ಲಿ ಫ್ರಾನ್ಸ್ನಿಂದ ಆಮದನ್ನ ಮಾಡಿಕೊಂಡಿರ್ತಕ್ಕಂಥ ರೆಫೆಲ್ ಯುದ್ಧ ವಿಮಾನವನ್ನ ಬಳಸಿಕೊಂಡು ಭಾರತದ ಮೇಲೆ ಇರತಕ್ಕಂಥ ಭಯೋತ್ಪಾದಕರ ದಾಳಿಗಳನ್ನ ಕಾರ್ಯಗತಗೊಳಿಸುತ್ತಿದ್ದಂತೆ ಪಾಕಿಸ್ತಾನದ ಸ್ಥಳೀಯ ವರದಿಗಳ ಪ್ರಕಾರ ಬಹವಾಲ್ಪುರದಲ್ಲಿ ನಡೆದಿರತಕ್ಕಂಥ ವಾಯು ದಾಳಿಯಲ್ಲಿ ಮೂವತ್ತು ಜನ ಸಾವನ್ನಪ್ಪಿದ್ರು. ಅದಷ್ಟೇ ಅಲ್ಲದೆ ಲಷ್ಕರ್ ಜೈಷ್ನ ಪ್ರಧಾನ ಕಚೇರಿಗಳು ಸಹ ನಾಶ ಆಗಿದ್ವು. ಪಾಕಿಸ್ತಾನಗಳಲ್ಲಿರತಕ್ಕಂಥ ಅಂತರ್ ಸೇವೆಗಳ ಸಾರ್ವಜನಿಕ ಸಂಪರ್ಕ ನಿರ್ದೇಶಕ ಲೆಫ್ಟಿನೆಂಟ್ ಜನರಲ್ ಅಹಮದ್ ಮತ್ತು ಶರೀಫ್ ಚೌಧರಿ.
ಭಾರತದಲ್ಲಿ ಇಪ್ಪತ್ನಾಲ್ಕು ಕ್ಷಿಪಣಿಗಳನ್ನ ಹಾರಿಸಲಾಯಿತು. ಆದರೆ ಆ ಒಂದು ದಾಳಿಯ ನಂತರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರವರು ಅಮೆರಿಕದ ಎನ್ಎಸ್ಎ ವಿದೇಶಾಂಗ ಕಾರ್ಯದರ್ಶಿಗಳಾಗಿರತಕ್ಕಂಥ ಮಾರ್ಕೋ ರುಬಿಯೋ ಅವರನ್ನ ಸಂಪರ್ಕಿಸಿಕೊಂಡು ಕಾರ್ಯಾಚರಣೆಯ ಬಗ್ಗೆ ಮಾತನ್ನ ಹೇಳಿದ್ರು. ಆದರೆ ದಾಳಿಯ ವರದಿಗಳು ಅಮೆರಿಕದ ವಿದೇಶಾಂಗ ಇಲಾಖೆಯ ವಕ್ತಾರರಾಗಿರತಕ್ಕಂಥ ಎಎನ್ಐ ಬಗ್ಗೆ ಒಂದಿಷ್ಟು ವರದಿಗಳನ್ನ ಮಾಡುವಂತದ್ದು. ಆಪರೇಷನ್ ಸಿಂಧೂರ್ ಭಾರತದ ಕಣಿವೆಯ ರಾಜ್ಯ ಆಗಿರತಕ್ಕಂಥ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರತಕ್ಕಂಥ ಏಕತೆಯನ್ನ ಚೀನಾದ ಆಘಾತಕಾರಿ ಎಂದು ಹೊರಬಿದ್ದಿತ್ತು. ಆದರೆ ಭಾರತದ ಏರ್ ಸ್ಟ್ರೈಕ್ ಬಗ್ಗೆ ಅದರ ಒಂದು ಕಳಕಳಿಯನ್ನ ವ್ಯಕ್ತಪಡಿಸಿರತಕ್ಕಂಥ ಚೀನಾ ಉಭಯ ದೇಶಗಳೇ ಶಾಂತವಾಗಿರತಕ್ಕಂಥ ಒಂದು ಮಾತನ್ನ ಒತ್ತು ಮಾಡ್ತು. ಆದರೆ ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರಾಗಿರತಕ್ಕಂಥ ಲೀಸ್ ಜಿಯಸ್ ಎನ್ನುವರು ಇದರ ಬಗ್ಗೆ ಮಾತನಾಡಿದ್ರು. ಚೀನಾ ಎಲ್ಲಾ ರೀತಿಯ ಭಯೋತ್ಪಾದನೆಯ ವಿರೋಧವನ್ನ ಮಾಡುತ್ತು. ಬೀಜಿಂಗ್ನ ಮಿಲಿಟರಿ ಕ್ರಮ ವಿಷಾದಕರ ಆಗಿರತಕ್ಕಂಥದ್ದು, ಅದರ ಆ ಒಂದು ಪರಿಸ್ಥಿತಿಯನ್ನ ಸೂಕ್ಷ್ಮವಾಗಿ ಗಮನಿಸ್ರಿ ಎಂದು ಹೇಳಿದ್ರು. ಅದರಲ್ಲಿ ಭಾರತ ಮತ್ತು ಪಾಕಿಸ್ತಾನಕ್ಕೆ ಚೀನಾ ದೇಶವೂ ಸಹ ನೆರೆಹೊರೆಯ ಪ್ರದೇಶಗಳಾಗಿರತಕ್ಕಂಥದ್ದು, ಭಯೋತ್ಪಾದನೆಯನ್ನ ವಿರೋಧಿಸುವಂತದ್ದು, ಚೀನಾವೂ ಸಹ ಶಾಂತಿ ಹಾಗೂ ಸ್ಥಿರತೆಯಲ್ಲಿ ಹಿತಾಸಕ್ತಿಯನ್ನ ಹೊಂದಿರತಕ್ಕಂಥದ್ದು. ಆದರೆ ಉಭಯ ದೇಶಗಳು ಶಾಂತವಾಗಿರುವಂತದ್ದು ಅದರ ಪರಿಸ್ಥಿತಿಯನ್ನ ಇನ್ನಷ್ಟು ಜಟಿಲಗೊಳಿಸುವಂತೆ ಒತ್ತಾಯ ಮಾಡಬೇಕೆಂದು ಚೀನಾದ ವಿದೇಶಾಂಗ ವಕ್ತಾರರಾಗಿರ್ತಕ್ಕಂಥ ಲೀಸ್ ಜಿಯಾನ್ ರವರು ಹೇಳಿಕೆಯನ್ನ ಕೊಟ್ಟರು. ಅದರಂತೆ ಅದರ ಒಂದು ಸಂಘರ್ಷವೂ ಕೂಡ ಭಾರತ ಮತ್ತು ಪಾಕಿಸ್ತಾನದ ಪ್ರಾದೇಶಿಕ ಶಾಂತಿ ಸ್ಥಿರತೆ ಅದರ ಕೊಡುಗೆಯನ್ನ ನೀಡುವಂತಿಲ್ಲ. ಚೀನಾ ಅದರ ಒಂದು ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಿರ್ತದ. ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ಬೆಂಬಲ ಕೊಡುತ್ತು ಅಂತ ನೋಡುವುದಾದ್ರೆ, ಈ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನದ ಕಾನೂನುಬದ್ಧ ಭದ್ರತಾ ಕಾಳಜಿಗಳನ್ನ ಚೀನಾ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿತು. ಆದರೆ ಚೀನಾ ತನ್ನ ಸಾರ್ವಭೌಮತ್ವ, ಭದ್ರತಾ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳುವಲ್ಲಿ ತಮ್ಮ ಆಪ್ತ ಮಿತ್ರ ಪಾಕಿಸ್ತಾನವನ್ನ ಬೆಂಬಲಕ್ಕೆ ಕೈ ಹಿಡಿಯುವಂತದ್ದು ಸುಳ್ಳನ್ನ ಒಪ್ಪಿಕೊಂಡಿತು. ಎರಡ್ ಸಾವಿರದ ಇಪ್ಪತ್ತೈದರ ಮೇ ಏಳರಂದು ಬೆಳಿಗ್ಗೆ ನಡೆದಿರತಕ್ಕಂಥ ಭಾರತೀಯ ವಾಯುಪಡೆ ಪಾಕಿಸ್ತಾನದ ಮೇಲೆ ವಾಯು ದಾಳಿಯನ್ನ ನಡೆಸಿಕೊಂಡಿರತಕ್ಕಂಥ ಭಯೋತ್ಪಾದಕರ ನೆಲೆಗಳನ್ನ ನಾಶ ಮಾಡಲಾಯಿತು. ಇದರಲ್ಲಿ ಭಾರತೀಯರನ್ನ ತಕ್ಕ ಉತ್ತರವನ್ನ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ಒಂದು ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ್ ಎಂದು ಹೆಸರನ್ನ ಕೊಟ್ಟರು. ಆದರೆ ಈ ಸೇನೆಯು ಈ ಒಂದು ಕ್ರಮವನ್ನ ಇಡೀ ಭಾರತವೇ ಆಚರಿಸಿರ್ತದ. ಕೇವಲ ಉಗ್ರರ ನೆಲೆಗಳನ್ನ ಗುರುತಿಸಿಕೊಂಡು ಅತ್ಯಂತ ನಿಖರತೆಯಿಂದ ಅಮಾನಿಕ ದಾಳಿಯನ್ನ ನಡೆಸಲಾಯಿತು. ಈ ಒಂದು ಮಿಂಚಿನ ದಾಳಿಯಿಂದ ಉಗ್ರರು ತತ್ತರಿಸಿದ್ರು. ಆದರೆ ಹಲವಾರು ಉಗ್ರರು ಆ ಒಂಬತ್ತು ಸ್ಥಳಗಳಲ್ಲಿ ಉಗ್ರ ನೆಲೆಗಳ ಮೇಲೆ ಭಾರತೀಯ ವಾಯುಪಡೆಗಳ ದಾಳಿಯನ್ನ ನಡೆಸುವುದರ ಮುಖಾಂತರ ದಕ್ಷಿಣ ಭಾರತದ ಬಾಲಿವುಡ್ ಸೆಲೆಬ್ರಿಟಿಗಳು ಇದ್ರ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಆ ನಂತರ ಇದ್ರ ಬಗ್ಗೆ ಮೆಗಾಸ್ಟಾರ್ ಅಮಿತಾಬ್ ಬಚ್ಚನ್ ಇವರು ಕೂಡ ಆಪರೇಷನ್ ಸಿಂಧೂರಿನ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನ ಸಹ ಟೀಕಿಸಿದ್ರು. ಈ ಒಂದು ಆಪರೇಷನ್ ಸಿಂಧೂರಿನ ಬಗ್ಗೆ ಬಾಲಿವುಡ್ ಸೆಲೆಬ್ರಿಟಿಗಳು ಏನ್ ಹೇಳಿದ್ರು ಎಂದ್ರೆ, ರಿತೇಶ್ ದೇಶಮುಖ್ ಅವರು ಜೈ ಹಿಂದ್, ಜೈ ಕಿಸಾನ್, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರು. ಅದರಂತೆ ಸೋನು ನಿಗಮ್ ರವರು ಕೂಡ ಆಪರೇಷನ್ ಸಿಂಧೂರಿನ ಬಗ್ಗೆ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಮನೆಯೊಳಗೆ ನುಗ್ಗಿ ಹೊಡೆದಿದ್ದೇವೆ, ನಿಮಗೆ ಸಮಾಧಿಯನ್ನ ಸಹ ತೋಡಿದ್ದೇವೆ, ಭಾರತದ ಸಿಂಹಾಸನ ಮೇಲೆ ಕುಳಿತವನು ನಿಮ್ಮ ತಂದೆಯವರು ಕೂತಿದ್ದಾರೆ ಎಂದು ಮೋದಿಯವರ ಬಗ್ಗೆ ಪಾಕಿಸ್ತಾನ ನಮಗನೇ ಎಚ್ಚರ ಇರು ಎಂದು ಹೇಳಿದ್ರು. ಆ ನಂತರ ಮಮಾರ್ ಭಂಡಾರ್ಕರ್ ಈ ಒಂದು ದಾಳಿಯ ಬಗ್ಗೆ ಪ್ರತಿಕ್ರಿಯಿಸುವುದರ ಮುಖಾಂತರ ನಮ್ಮ ಪ್ರಾರ್ಥನೆಗಳು ಸೇನೆಯೊಂದಿಗೆ ಒಂದು ರಾಷ್ಟ್ರವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಂತಿದ್ದೇವೆ, ಜೈ ಹಿಂದ್, ವಂದೇ ಮಾತರಂ ಎಂದು ಅವರು ಕೂಡ ಈ ಒಂದು ಮಾತನ್ನ ಹೇಳಿದ್ರು. ಅದರಂತೆ.
ನಿಮ್ರತ್ ಕೌರ್ ರವರು ನಮ್ಮ ಸೇನೆಯೊಂದಿಗೆ ಒಗ್ಗಟ್ಟಾಗಿ ಒಂದು ದೇಶ ಒಂದು ಧ್ಯೇಯ, ಜೈ ಹಿಂದ್, ಆಪರೇಷನ್ ಸಿಂಧೂರ್ ಎಂದು ಹೇಳಿದ್ರು. ಆನಂತರ ರವಿ ಕಿಶನ್ ರವರು ಜೈ ಹಿಂದ್, ಜೈ ಕಿಸಾನ್, ಭಾರತ್ ಮಾತಾ ಕಿ ಜೈ ಎಂದು ಹೇಳಿದ್ರು. ನಮ್ಮ ನಿಜವಾದ ನಾಯಕರಿಗೆ ಸಲಾಂ ರಾಷ್ಟ್ರ ಎಂದು ಕರೆದಾಗ ಭಾರತ ಸೇನೆ ಉತ್ತರ ಕೊಟ್ಟಿತು. ಆಪರೇಷನ್ ಸಿಂಧೂರ್ ಮತ್ತೊಮ್ಮೆ ಸಾಬೀತುಪಡಿಸಿದ್ರೆ ಜೀವನವನ್ನ ಉಳಿಸಿದ್ದಕ್ಕೆ, ಭರವಸೆಯನ್ನ ಮರಳಿ ತಂದಿದ್ದಕ್ಕೆ ಧನ್ಯವಾದಗಳು. ಭಾರತ ದೇಶಕ್ಕೆ ಹೆಮ್ಮೆಯ ವಿಷಯ. ಜೈ ಹಿಂದ್ ಎಂದು ಹೇಳಿಕೆಯನ್ನ ಕೊಡ್ತು. ಭಾರತೀಯ ಸೇನೆಗೆ ಇನ್ನಷ್ಟು ಶಕ್ತಿಯನ್ನ ದೊರೆಯಲಿ, ಅವರ ಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಿದ್ದೇನೆ. ಆಪರೇಷನ್ ಸಿಂಧೂರ್, ಜೈ ಹಿಂದ್. ಯೋಧರ ಕಾರ್ಯಾಚರಣೆ ಪೂರ್ಣಗೊಳ್ಳುವವರೆಗೆ ಅವರನ್ನ ತಡೆಯಲಿಕ್ಕೆ ಯಾರೂ ಇಲ್ಲ. ಇಡೀ ದೇಶ ನಿಮ್ಮೊಂದಿಗೆ ನಿಂತಿರುವಂತದ್ದು. ಇದಿಷ್ಟು ಈ ಹೊತ್ತಿನ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವುದರ ಬಗ್ಗೆ ಒಂದಿಷ್ಟು ಅನಿಸಿಕೆ ಆಗಿರುವುದರಿಂದ ಎಲ್ಲ ಭಾರತೀಯರಿಗೂ ಧನ್ಯವಾದವನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್. ನಮ್ಮ ಕಾರ್ಯಾಚರಣೆ ಮತ್ತಷ್ಟು ಬಲವಾಗಲಿ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ. ಶುಭ ದಿನ.